ನಾವೆಲ್ಲ ಬ್ಲ್ಯಾಕ್ ಡ್ರೆಸ್ ಮಾಡ್ಕೊಂಡಿದ್ದೀವಿ. ಇವ್ರನ್ನ ನೋಡಿ ಕರೆಕ್ಟ್ ಭೈರತಿ ರಣಗಲ್ ಯೂನಿಫಾರ್ಮಲ್ಲೇ ಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ವಂಶಿ ಅವರು ಇವರು. ಆ್ಯಂಡ್ ನಾವೆಲ್ಲಿ ಬಂದ್ರೆ ಅದು ಫ್ಯಾನ್ಸ್ ಆಗಿ ಬಂದಿದ್ದೀವಿ. ಎಲ್ಲರೂ ಕಿರ್ಚ್ಕೊಂಡಿದ್ರು. ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಶಿವಣ್ಣ ಅವ್ರನ್ನ ಮತ್ತೆ ಆ ಲಾಯರ್ ಕೋರ್ಟಲ್ಲಿ ನೋಡೋದಾಗ್ಲಿ ಎಲ್ಲ ಒಂದು ತುಂಬ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಆ್ಯಂಡ್ ಅವರು ಆ್ಯಕ್ಷನ್ ಸೀಕ್ವೆನ್ಸಸ್ ಎಲ್ಲ, again he looks as young as ever. And ತುಂಬ ಖುಷಿ ಆಗ್ತಾ ಇದೆ. ತಂಡದ ಜೊತೆ ಬಂದಿದ್ದೀವಿ. ಸಿನಿಮಾ ಅಮೇಝಿಂಗ್ ಆಗಿದೆ. ಎಲ್ಲರೂ ಹೋಗಿ ಸಿನಿಮಾ ಥಿಯೇಟ್ರಲ್ಲಿ ನೋಡಿ.
ಅಲ್ಲ, ಕನ್ನಡದ ಫಸ್ಟ್ ಪ್ರೀಕ್ವಲ್ ಸಿನಿಮಾ ಇದು.
ಹೌದು.
ಸೊ ಯಾವ ಥರ ಇತ್ತು Shivanna action, first half, second half, twists, suspense?
ಇಲ್ಲ, ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಶಿವಣ್ಣ ಅವರು ಆ್ಯಸ್ ಯೂಶುವಲ್, ಮುಂಚೆಗೂ ಇವಾಗೂ ಏನೂ ಡಿಫ್ರೆನ್ಸ್ ಇಲ್ಲ ಅಂತ ಅನಿಸುತ್ತೆ. ಅಷ್ಟೇ ಎನರ್ಜಿಯಲ್ಲಿ ಮಾಡಿದ್ದಾರೆ, ಅಷ್ಟೇ ಅಮೇಝಿಂಗ್ ಆಗಿ ಕಾಣ್ತಾರೆ. ಪ್ರತಿ ಸೀನು ಗೂಸ್ ಬಂಪ್ಸ್ ಕೊಡುತ್ತೆ. ಆ್ಯಂಡ್.
ನಮಸ್ಕಾರ. ಆ, ಶಿವಣ್ಣ ಬಗ್ಗೆ no comments. Full Bhairathi Ranagal cinema ಬಂದು ಒನ್ ಮ್ಯಾನ್ ಶೋ. ಪ್ಲೀಸ್ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಿಲ್ಲ, ಶಿವಣ್ಣನ ದರ್ಶನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Because ಥಿಯೇಟ್ರಿಗೆ ಬರೋದಕ್ಕೆ ಮುಂಚೆ ಮಫ್ತಿನ ಒಂದ್ಸತಿ ನೋಡ್ಕೊಂಬಂದ್ರೆ ಸಿನಿಮಾ ಇನ್ನೂ ಸೂಪರ್ಬಾಗಿ ಕನೆಕ್ಟ್ ಆಗುತ್ತೆ. And Narthan sir, Ravi Basrur sir, Naveen sir, D O P ಅವ್ರಿಗೆ ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, because the best prequel ever made in Indian history ಅಂತಲೂ ಹೇಳ್ಬೋದು ಇದನ್ನು. Because ನೀವು ಮಫ್ತಿನ ನೋಡ್ಕೊಂಬಂದ್ರೆ ಭೈರತಿ ರಣಗಲ್ ಹಂಡ್ರೆಡ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಕನೆಕ್ಟ್ ಆಗುತ್ತೆ, ಇಷ್ಟ ಆಗುತ್ತೆ. ಆದಷ್ಟು ಬೇಗ ಥಿಯೇಟರ್ಸ್ ಬಂದು ಭೈರತಿ ರಣಗಲ್ನ ನೋಡಿ.
Sir, ನಿಮ್ಮ ಬಿಗ್ ಸ್ಕ್ರೀನ್ ನಿಮ್ಮ ಟೀಸರ್ ನೋಡಿದ್ರಿ, ಫೈರ್ ಪ್ಲೇ ಹೇಗೆ ಅನಿಸ್ತು?
ಏ ತುಂಬ ಖುಷಿ ಆಯಿತು. ಅಗೈನ್ ಎಲ್ಲ ಬ- ಭೈರತಿ ರಣಗಲ್ ಶೋಸಲ್ಲಿ ಫೈರ್ ಫ್ಲೈ ಟೀಸರ್ನ ಅಟ್ಯಾಚ್ ಮಾಡಿದ್ದೀವಿ. ಸೊ ನೋಡಿ, ಅದರಲ್ಲಿ ಒಂದು ಸರ್ಪ್ರೈಸ್ ಇದೆ, ಅದು ನೀವು ಸಿನಿಮಾದಲ್ಲೇ ನೋಡಿ ಎಂಜಾಯ್ ಮಾಡಬೇಕು. ಆ್ಯಂಡ್ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶಿವಣ್ಣಗೆ, ಗೀತಾ ಮೇಡಮ್ಗೆ ಹಾಗೂ ನಿವೇದಿತಾ ಮೇಡಮ್ಗೆ ಸೋ ಥ್ಯಾಂಕ್ಫುಲ್.